11ನೇ ತಾಲೂಕಾ ಕನ್ನಡ ಸಾಹಿತ್ಯವನ್ನ ಪರಿಷತ್ ವತಿಯಿಂದ ಮಾರ್ಚ್ 25ರಂದು ಕರ್ನಾಟಕ ಆಲೂರು ವೆಂಕಟರಾವ್ ಭವನದಲ್ಲಿ ಏರ್ಪಡಿಸಲಾಗಿದೆ ಎಂದು ಕಸಾಪ ಜಿಲ್ಲಾಧ್ಯಕ್ಷರಾದ ಡಾ ಲಿಂಗರಾಜ್ ಅಂಗಡಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಹಿರಿಯ ಕಾಮಣಿ ತಜ್ಞ ವೈದ್ಯ ಡಾ ನಿತಿನ್ ಚಂದ್ರ ಹತ್ತಿಹಾಳ ಸರ್ವಾಧ್ಯಕ್ಷತೆಯಲ್ಲಿ ಸಮ್ಮೇಳನ ನಡೆಯಲಿದ್ದು, ಕಾರ್ಯಕ್ರಮದಂದು ಬೆಳಗ್ಗೆ 8:30ಕ್ಕೆ ಧ್ವಜಾರೋಹಣ, ಸರ್ವಾಧ್ಯಕ್ಷರ ಮೆರವಣಿಗೆ, ಕನ್ನಡಕ್ಕಾಗಿ ನಡಿಗೆ ಕಾರ್ಯಕ್ರಮ ನಡೆಯಲಿದೆ ಎಂದರು. ಬೆಳಗ್ಗೆ 10:30ಕ್ಕೆ ಹಿರಿಯ ಸಾಹಿತಿ ಡಾ ವಿನಯ್ ವಕ್ಕುಂದ್ ಸಮ್ಮೇಳನಕ್ಕೆ ಚಾಲನೆ ನೀಡುವರು. ಹಿರಿಯ ಸಾಹಿತಿ ಡಾ ರಾಘವೇಂದ್ರ ಪಾಟೀಲ್ ಆಶಯ ನುಡಿಗಳನ್ನಾಡುವರು. ಕವಿವಿ ಕುಲಸಚಿವ ಡಾ ಎ ಚನ್ನಪ್ಪ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸುವರು. ನಿಕಟಪೂರ್ವ ಸಮ್ಮೇಳನ ಅಧ್ಯಕ್ಷರಾದ ಡಾ ಸಂತೋಷ್ ಹಾನಗಲ್ ಉಪಸ್ಥಿತರಿರುವವರು ಎಂದರು. ಮಧ್ಯಾಹ್ನ 12:30ಕ್ಕೆ ಡಾ ಪಿಎಸ್ ಹಳ್ಯಾಳ ಅಧ್ಯಕ್ಷತೆಯಲ್ಲಿ ನಡೆಯುವ ಸಂಕೀರ್ಣ ಗೋಷ್ಠಿಯಲ್ಲಿ ಆರೋಗ್ಯ ಮತ್ತು ಸಮಾಜ ಸ್ವಾಸ್ಥ್ಯ ಕುರಿತು ಡಾ ರಾಜನ್ ದೇಶಪಾಂಡೆ, ಸುಸ್ಥಿರ ಕೃಷಿಯ ಭವಿಷ್ಯದ ಆಯಾಮಗಳು ಕುರಿತು ಡಾ ಡಿಎನ್ ಕಂಬೇಕರ್ ಮಾತನಾಡುವರು. ಮಧ್ಯಾಹ್ನ 2ಕ್ಕೆ ಕನ್ನಡ ನಾಡು ನುಡಿಯ ಗೀತೆಗಳ ಪ್ರಸ್ತುತಿ ನಡೆಯಲಿದೆ. ಮಧ್ಯಾಹ್ನ 2:30ಕ್ಕೆ ಹಿರಿಯ ಕವಿ ನರಸಿಂಹ ಪರಾಂಜಪೆ ಅಧ್ಯಕ್ಷತೆಯಲ್ಲಿ ಕವಿಗೋಷ್ಠಿ ನಡೆಯಲಿದೆ ಎಂದರು. ಸಂಜೆ 4ಕ್ಕೆ ಸರ್ವಾಧ್ಯಕ್ಷರೊಂದಿಗೆ ಸಂವಾದ ನಡೆಯಲಿದ್ದು, ಹಿರಿಯ ಚಿಂತಕರು ಭಾಗವಹಿಸುವರು. ಕಿಟೆಲ್ ಕಾಲೇಜು ಪ್ರಾಚಾರ್ಯೆ ರೇಖಾ ಜೋಗಳ ಸಮಾರೋಪ ನುಡಿಗಳನ್ನಾಡುವರು. ಕವಿವಿ ಮೌಲ್ಯಮಾಪನ ಕುಲಸಚಿವ ಡಾ ನಿಜಲಿಂಗಪ್ಪ ಮಟ್ಟಿಹಾಳ ಅಧ್ಯಕ್ಷತೆ ವಹಿಸುವರು. ಸಂಜೆ 6 ಗಂಟೆಗೆ ಸಾಂಸ್ಕೃತಿಕ ಸಮಾರಂಭ ನಡೆಯಲಿದೆ ಎಂದರು. ಧಾರವಾಡ ತಾಲೂಕು ಅಧ್ಯಕ್ಷ ಮಹಂತೇಶ್ ನರೆಗಲ್, ಗೌರವ ಕಾರ್ಯದರ್ಶಿ ಮಾರ್ತಾಂಡಪ್ಪ ಕತ್ತಿ, ಪ್ರೊಫೆಸರ್ ಕೆಎಸ್ ಕೌಜಲಗಿ, ಶಾಂತವೀರ ಬೆಟಗೇರಿ, ಅಜಿತ್ ಕುಮಾರ್ ದೇಸಾಯಿ ಇತರರು ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಸಾಹಿತ್ಯ ಸಮ್ಮೇಳನ ಬರುವ 25ನೇ ತಾರೀಕು ಆಲೂರು ವೆಂಕಟರಾಜ ಸಭಾಭವನದಲ್ಲಿ ಹಮ್ಮಿಕೊಂಡದ್ದು. ಈ ಒಂದು ಸಭಾಭವನದಲ್ಲಿ ಹಮ್ಮಿಕೊಂಡಂಥ ಏನು ಕೆಲವಷ್ಟು ಮಾಹಿತಿಯನ್ನು ತಮಗೆ ಒದಗಿಸಿಕೊಂಡು ಬಹಳಷ್ಟು ಸಂತೋಷವೆನಿಸ್ತದೆ. ಈ ಸಲ ನಾವು ಒಂದು ವೈದ್ಯಕೀಯ ಕ್ಷೇತ್ರ ಸಹಿತ ಸೇವೆ ಸಲ್ಲಿಸಿದವರು, ಅವರು ಸಹಿತ ಗಾಂಧೀಜಿಯ ಒಂದು ಅನುಯಾಯಿಗಳು, ಗಾಂಧೀಜಿ ಕುರಿತು ಕೆಲವಷ್ಟು ಪುಸ್ತಕವನ್ನು ಬರೆದಂಥವ್ರು, ಅವರು ಒಬ್ಬ ಕವಿ ಹೃದಯ. ಮತ್ತು ನಮ್ಮ ಧಾರವಾಡ ತಾಲೂಕಿನ ಮಾರಾಡಿ ಗ್ರಾಮದಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಇಲ್ಲೇ ಧಾರವಾಡದಲ್ಲಿ ತಮ್ಮೆಲ್ಲ ಶಿಕ್ಷಣವನ್ನು ಮುಗಿಸಿದಂಥ ಒಳ್ಳೆ ಒಂದು ಸ್ನೇಹಜೀವಿ. ಅಂದ್ರೆ ನಮ್ಮ ಏನು ನಿತಿನ್ ಹತ್ತಿಕಾಳ ಅಂದ್ರೆ ಜಾಂಡೀಸ್ ಡಾಕ್ಟರ್, ಕಾಮಾಲಿ ರೋಗಕ್ಕೆ ಭಾಳಷ್ಟು ಪ್ರಸಿದ್ಧವಾದಂಥ ವೈದ್ಯರು. ಹೀಗಾಗಿ ಜನಮುಖಿ ವೈದ್ಯರು. ಅವರು ಸಹಿತ ಯಾಕೆ ನಾವು ಸಮ್ಮೇಳನ ಅಧ್ಯಕ್ಷ ಮಾಡಬಾರ್ದು ಅಂತೇಳಿ ತಾಲೂಕದವರು ಪದಾಧಿಕಾರಿಗಳು ಅದನ್ನು ನಿರ್ಣಯ ತೆಗೆದುಕೊಂಡಿದ್ದಕ್ಕೆ ಆ ಒಂದು ಅವರ ನಿರ್ಣಯಕ್ಕೆ ಬದ್ಧರಾಗಿ ಮಾಡ್ತೇವೆ. ಒಂದು ಕಡೆ ತಮಗೆಲ್ಲ ತಿಳಿಸೋದಂದ್ರೆ, ತಮಗೆಲ್ಲ ಗೊತ್ತಿದಂತೆ ಸಾಮಾನ್ಯವಾಗಿ ಜಿಲ್ಲಾ ಆಗಲಿ ತಾಲೂಕು ಸಮ್ಮೇಳನ ಕೆಲವಷ್ಟು ನಮ್ಮ ನಿಯಮಗಳ ಪ್ರಕಾರ ರಾಜ್ಯ ಅಧ್ಯಕ್ಷರ ಭಾವಚಿತ್ರ, ತಾಲೂಕು ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು, ಸಮ್ಮೇಳನ ಅಧ್ಯಕ್ಷರು ಮಾಡ್ತಾ ನಾವೆಲ್ಲ ಪದ್ಧತಿ ಪ್ರಕಾರ ಕೇಂದ್ರ ಪರಿಷತ್ ಯಾವ್ದು ನಮ್ಮ ನಿಯಮ ಹೇಳ್ತದೆ ಅದರ ಪ್ರಕಾರ ಸಾಮಾನ್ಯವಾಗಿ ನಾವು ಧ್ವಜಾರೋಹಣ ಮಾಡ್ತೇವೆ ಸರ. ಧ್ವಜಾರೋಹಣವನ್ನು ಸರಿಯಾದ ಸಮಯಕ್ಕೆ ನಾವೆಲ್ಲ ಮಾಡ್ತೇವೆ. ಅದು 8:30ಕ್ಕೆ ನಮ್ಮ ಶ್ರೀಶೈಲ್ ಕರಿಕಟ್ಟಿ ಅಂತೇಳಿ ಜಿಲ್ಲಾ ಮುಖ್ಯ ಆಯುಕ್ತರವರು, ಭಾರತ ಸ್ಕೌಟ್ಸ್ ರುದ್ರೇಶ್ ಮೇಟಿ, ಉಮೇಶ್ ಹುಲ್ಲನ್ ಅವರು, ಶಂಕರ್ ಕುಮಾರ್, ಹೀಗೆ ಕೆಲವಷ್ಟು ವ್ಯಕ್ತಿ ಬಂದರೆ. ಇನ್ನೊಂದು ವಿಶೇಷ ಸರ್, ಮೆರವಣಿಗೆಗೆ ಕಿಟಲ್ ಕಾಲೇಜ್ದವರು ಡೊಳ್ಳು ಮತ್ತು ಜಗ್ಗಲಿಗೆ ಒಳಗೆ ಕರ್ನಾಟಕ ವಿಶ್ವದಲ್ಲಿ ಫಸ್ಟ್ ಬಂದರು, ರಾಜ್ಯಕ್ಕೆ ಫಸ್ಟ್ ಬಂದರು. ಮತ್ತು ಅವ್ರು ಡೆಲ್ಲಿಗೆ ಹೋಗಿ ಬಂದ್ರು ನೋಯ್ಡಾದೊಳಗೆ, ಅಲ್ಲಿ ಸದ್ಯಕ್ಕೆ ಮೂರನೇ ಸ್ಥಾನ ಪಡ್ಕೊಂಡ್ರು. ಈಗ ಅವರೇ ಮಕ್ಕಳು ಜಗ್ಗಲಿಗೆ ಮತ್ತು ಡೊಳ್ಳು ಅಂತ ನಾವು ಇದು ಮಾಡೇವಿ. ರಥ ಬರ್ತೈತಿ, ಕರಡಿ ಮಜೂರು ಎಲ್ಲ ಮಾಡ್ತೇವಲ್ಲ ನಮ್ದು ಹೇಳಿ. ಅದ್ರ ಜೊತೆಗೆ ಕಿಟಲ್ ಕಾಲೇಜಿನ ಅಲ್ಲಿ ಏನು ಬಹುಮಾನ ಪಡೆದಂಥ ಮಕ್ಕಳಿಗೆ ಒಂದು ಗೌರವ ಕೊಡ್ಬೇಕಂತಿತ್ತು ನಮ್ದು ಇಲ್ಲಿ ಇದ್ರೊಳಗೆ ನಮ್ಮ ಆಲೂರು ವೆಂಕಟರಾವ್ ಸಭಾಭವನದೊಳಗೆ ಮೇಡಮ್ ಅವರೆಲ್ಲ ಬೆಳಿಗ್ಗೆ ಹಾಕೊಂಡ್ರು ಮುಂಜಾನೆ ಅದು ಬಹಳ ನೋಡುವಂಥದ್ದು. ಮಕ್ಕಳಿಂದ ಜಗ್ಗಲಿಗೆ ಮತ್ತು ಡೊಳ್ಳು ಕುಣಿತವನ್ನು ಹಮ್ಮಿಕೊಂಡಿದ್ದೇವೆ. ಅದು ಸದ್ಯಕ್ಕೆ ದಯವಿಟ್ಟು ಇದರಲ್ಲಿ ಹಾಕಿಲ್ಲ ನಾನು. ಆ ಕೆಟಲ್ ಕಾಲೇಜಿನ ಒಂದು ವಿದ್ಯಾರ್ಥಿಗಳಿಂದ ಅದು ಹೆಣ್ಮಕ್ಳು ಸದ್ಯಕ್ಕೆ ಸರ್ ಅಲ್ಲಿ ಒಂದು ಕಲ್ಪನಾ ಅಂದ್ರೆ ರೂಪ ಅಂತೇಳಿ ಭಾಳ ಚೆನ್ನಾಗಿದೆ. ಹೆಗಲ ಮೇಲೆ ಇದನ್ನ ಜಗ್ಗಲಿ ಇಟ್ಕೊಂಡು ಬಾರಿಸ್ತಾರೆ ಸರ್. ಆಕಿ ನಾಲ್ಕು ಮಂದಿ ಇಲ್ಲ, ಅದು ನಾಲ್ಕು ಮಂದಿ ಹಿಡ್ಕೋತಾರ, ಅದ್ರ ಮೇಲೆ ತಾ ಹತ್ತಿ ಮ್ಯಾಲ ಬಾರಿಸುವಂಥದ್ದು. ಮೊನ್ನೆ ನನಗೆ ಬಂದಂಥ ಜನರಿಗೆ ಒಂದು 400 ಮಂದಿಗೆ ಉಪಹಾರ ವ್ಯವಸ್ಥೆ ಮಾಡಿದ್ದೇವೆ. 600 ಮಂದಿಗೆ ಮಧ್ಯಾಹ್ನ ಊಟದ್ದು, ಸಂಜೆ ಮುಂದೆ ಸದ್ಯಕ್ಕೆ ಒಂದು 400 ಮಂದಿಗೆ ಉಪಹಾರ ಅಂದ್ರೆ ಬಂದಂಥ ಯಾರಿಗೂ ಒಂದು ಏನು ತೊಂದರೆ ಆಗಬಾರ್ದು ಅಂತಕ್ಕಂಥ ನಿಟ್ಟಿನೊಳಗೆ ಆ ಒಂದು ಆಲೂರು ವೆಂಕಟರಾವ್ ಸಭಾಭವನದಲ್ಲಿ ನಮಗೂ ಅದನ್ನು ಕನ್ನಡ ಮತ್ತು ಸಂಸ್ಕೃತ ನಮಗೆ ಪುಕ್ಕಟೆಯಾಗಿ ಫ್ರೀಯಾಗಿ ಅದನ್ನು ಕೊಡ್ತೇವೆ ಅಂತ. ಈ ರೀತಿಯಾದಂಥ ಎಲ್ಲಿ ದುಂದು ವೆಚ್ಚ ಮಾಡದೆ ಮತ್ತು ಭಾಳಷ್ಟು ಒಂದು ಏನಂತಾರೆ ಆಡಂಬರ ಮಾಡದೆ ಸಾಹಿತ್ಯಕ್ಕೆ ಹೆಚ್ಚು ಆದ್ಯತೆ ಕೊಟ್ಕೊಂಡು ಮೊನ್ನೆ ಹುಬ್ಬಳ್ಳಿ ಸದ್ಯಕ್ಕೆ ಬಹಳ ಚೆನ್ನಾಗಿ ಮಾಡಿದಲ್ಲ. ಅಲ್ಲಿ ಬೆಳಗ್ಗಿಂದ ಸಂಜೆಯವರೆಗೆ ಇದು ಭಾಳ ನಿಮ್ಮ ಮಾಧ್ಯಮದ ಎಲ್ಲ ಮುಖ್ಯಸ್ಥರು ಬಂದು ಅದಕ್ಕೊಂದು ಸಹಾಯ ಸಹಕಾರ ಮಾಡ್ತಾರೆ. ಇದಕ್ಕೂ ಸದ್ಯಕ್ಕೆ ನಿಮ್ಮ ಒಂದು ಸಹಾಯ ಸಹಕಾರ ನಮ್ಮ ಜೊತೆಗೆ ಇರಲಿ.